Hello everyone, welcome back to another vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ತುಂಬ ದಿನಗಳ ನಂತರ ನಾನು ಇವತ್ತು ವೀಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಸಾಕಷ್ಟು ವೀಡಿಯೋ ನಾನು ಅಮ್ಮನ ಮನೇಲಿ ಶೂಟ್ ಮಾಡ್ಕೊಂಡು ಬಂದಿದ್ದಂತಹ ವೀಡಿಯೋಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡೋಕ್ಕೆ ಆಗಲಿಲ್ಲ. ಸೊ ಕೆಲವೊಂದು ಕಾರಣಗಳಿದೆ, ಅದನ್ನು ನಾನು ನೆಕ್ಸ್ಟು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಇವತ್ತು ನಾನು ಈ ವ್ಲಾಗ್ ಅಂದರೆ ಅಮ್ಮನ ಮನೆಯಲ್ಲಿ ಎರಡನೇ ವ್ಲಾಗ್ ಶೂಟ್ ಮಾಡಿದ್ದೆ. ಸೊ ಅದನ್ನು ಎಡಿಟ್ ಮಾಡೋಕ್ಕೂ ಆಗಲಿಲ್ಲ, ಅಪ್ಲೋಡ್ ಮಾಡೋಕ್ಕೂ ಆಗಲಿಲ್ಲ. ಆಲ್ರೆಡಿ ನಾನು ಶೂಟ್ ಮಾಡಿನೇ 15 ಡೇಸ್ ಮೇಲೆ ಆಗೋಯಿತು. ಸೊ ಅದಕ್ಕೆ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಹೇಳಿ. ಸೊ ಇವತ್ತಿನ ವ್ಲಾಗ್ ಇದು ಅಮ್ಮನ ಮನೆಯಲ್ಲಿ ಸೆಕೆಂಡ್ ವ್ಲಾಗು. ಸೊ ಅಲ್ಲಿ ರೊಟೀನ್ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ನನ್ನ ವಾಯ್ಸ್ ನಿಮಗೆ ಸ್ವಲ್ಪ ಲೋ ಎನರ್ಜಿ ಅಂತ ಫೀಲ್ ಆಗ್ಬೋದು, ಡೆಫಿನೆಟ್ಲಿ ಹೌದು. ಸೊ ಅದಕ್ಕೆ ಕೆಲವೊಂದಿಷ್ಟು ಕಾರಣಗಳಿದೆ, ಏನಾಯಿತು ಏನು ಅಂತ ಕೆಲವೊಬ್ಬರು ನನಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋರಿಗೆ ಗೊತ್ತಾಗಿರುತ್ತೆ. ಸೊ ಯೂಟ್ಯೂಬಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವ್ಲಾಗ್ಸ್ನ ರೆಗ್ಯುಲರಾಗಿ ನೋಡ್ತೀರೋ ಅವರಿಗೆ ತುಂಬಾ ಲಾಂಗ್ ಗ್ಯಾಪ್ ಆಗಿರಬಹುದು. ಬಟ್ ಡೆಫಿನೆಟ್ಲಿ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಅದರ ಬಗ್ಗೆ ಡೀಟೇಲ್ಸ್ ಎಲ್ಲ ಕೊಡ್ತೀನಿ, ಏನಾಯಿತು ಏನು ಎತ್ತ ಅಂತ. ಸೊ ಮಿಸ್ ಮಾಡ್ದಿರ ನೋಡುವಂತ್ರಿ. ಇಲ್ಲಿ ನಾನು ನನ್ನ ವರ್ಕೌಟ್ ಎಲ್ಲ ಅಂದರೆ ಮಾರ್ನಿಂಗ್ ವರ್ಕೌಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನಲ್ಲ, ಅದೆಲ್ಲ ಮುಗಿಸ್ಕೊಂಡು ಬಂದು ಪಪಾಯ ಜ್ಯೂಸ್ ತೊಗೊಂಡೆ ಫಸ್ಟು. ಅದಾದ ನಂತರ ನಾನು ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ತುಂಬ ಡೀಟೇಲಾಗಿ ಹೇಳೋಕ್ಕೋಗಲ್ಲ, because ಅಷ್ಟೊಂದು ಎನರ್ಜಿ ಕೂಡ ಇಲ್ಲ ಇವಾಗ ನನಗೆ. ಸೊ ಹಾಗಾಗಿ ಇದರಲ್ಲಿ ನಾನು ಬಾಳೆಹಣ್ಣು, ಪಪ್ಪಾಯ ಪೇಸ್ಟು ಮತ್ತು ಜೇನುತುಪ್ಪ, ಹಾಗೆ ಸ್ವಲ್ಪ ಅಕ್ಕಿ ಹಿಟ್ಟು. ನೀವು ದೋಸೆ ಹಿಟ್ಟು ರುಬ್ಕೊಂಡಿದ್ರೆ ಮೀನ್ಸ್ ಅದನ್ನೊಂದು ಚಿಕ್ಕ ಡಬ್ಬಿಲಿ ಎತ್ತಿಟ್ಕೊಂಡು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಇದು ಫೇಸ್ ಪ್ಯಾಕು. ವೀಕ್ಲಿ ನೀವು ಟ್ವೈಸ್ ಹಚ್ಕೊಂಡ್ರೂ ಸಾಕು, ಹೋಮ್ ರೆಮಿಡಿ ಅಲ್ವಾ. ಸೊ ಎಫೆಕ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಏನಿರಲ್ಲ. ಜನರಲಾಗಿ ನಾನು ಬ್ಯೂಟಿ ಟಿಪ್ಸ್ ಕೊಡೋದು ತುಂಬಾ ಕಡಿಮೆ, ಏಕೆಂದರೆ ನಾನು ಫಾಲೋ ಮಾಡಿ ನಂಗೆ ರಿಸಲ್ಟ್ ಇದ್ದರೆ ಮಾತ್ರನೇ ನಾನು ಶೇರ್ ಮಾಡ್ಕೊಳ್ಳೋದು. ಅದರ್ವೈಸ್ ಎಲ್ಲರೂ ಮಾಡ್ತಾರೆ ಅಂತ ನಾನು ಬ್ಯೂಟಿ ಟಿಪ್ಸ್ ಕೊಡೋಕ್ಕೆ ಹೋಗಲ್ಲ. ಸೊ ನನಗೆ ಯಾವ್ದು ಸೆಟ್ ಆಗುತ್ತೋ ಅದನ್ನು ನಾನು, ನಂಗೆ ಯಾವ್ದು ಯೂಸ್ಫುಲ್ ಆಗಿರುತ್ತೆ ಅದನ್ನು ನಾನು ರಿವ್ಯೂ ಮಾಡ್ತೀನಿ. ಆ್ಯಂಡ್ ವ್ಯೂಸ್ಗೋಸ್ಕರ, ಲೈಕ್ಸ್ಗೋಸ್ಕರ ಸುಮ್ಮನೆ ಏನೋ ಒಂದು ಕಂಟೆಂಟ್ ಕೊಡಬೇಕಲ್ಲ ಅನ್ನೋಂಥ ಕಂಟೆಂಟ್ನ, ಬ್ಯೂಟಿ ಟಿಪ್ಸ್ನ ಕೊಡ್ತಾ ಹೋದರೆ, ಸೊ ಒಬ್ಬೊಬ್ಬರು ಸ್ಕಿನ್ ಟೈಪ್ಸ್ ಒಂದೊಂದು ಥರ ಇರುತ್ತೆ. ಸೊ ಹಾಗಾಗಿ ನನಗೆ ಅದೆಲ್ಲ ಅನಲೈಸ್ ಮಾಡಿಬಿಟ್ಟು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಯಾವುದೇ ರೀತಿ ಬ್ಯೂಟಿ ಟಿಪ್ಸ್ ಕೊಡೋದು ಕಡಿಮೆ. ಜೊತೆಗೆ ನಂದು ಬಂದುಬಿಟ್ಟು ಕಾಂಬಿನೇಷನ್ ಸ್ಕಿನ್ ಆಗಿರೋದ್ರಿಂದ ಸೊ ನನಗೆ ಯಾವ ರೀತಿ ಕಾಂಬಿನೇಷನ್ ಸ್ಕಿನ್ನವರು ಏನು ಯೂಸ್ ಮಾಡ್ಬೋದು ಅದನ್ನು ಮಾತ್ರ ನಾನು ಹೇಳೋಕ್ಕೆ ಸಾಧ್ಯ ಆಗುತ್ತೆ. ಸೊ ನಾನು ಈ ಫೇಸ್ ಪ್ಯಾಕ್ನ ಹಾಕ್ಕೊಳ್ತಾ ಇರ್ತೀನಿ ವೀಕ್ಲಿ ಒನ್ಸ್ ಆರ್ ಟ್ವೈಸ್. ತುಂಬ ಚೆನ್ನಾಗಿದೆ. ಒಂದೊಂದು ಸಾರಿ 15 ಡೇಸ್ಗೆ ಒನ್ಸು ಹಾಕ್ಕೊಂಡಿರ್ತೀನಿ. ವೆರಿ ರೇರ್ ನಾನು ಬ್ಯೂಟಿ ಬಗ್ಗೆ ಅಂದರೆ ಲೈಕ್ ಫೇಸ್ ಪ್ಯಾಕು ಅದೆಲ್ಲ ಎಲ್ಲೋ ರೇರಾಗಿ ಹಾಕ್ಕೊಳ್ಳೋದಷ್ಟೇ. ಜನ್ರಲಾಗಿ ಫುಡ್ಡಲ್ಲಿ ಇಂಟರ್ನಲ್ ಹೆಲ್ತ್ ಬಗ್ಗೆ ನಾನು ಕಾನ್ಸಂಟ್ರೇಟ್ ಮಾಡೋದು ಜಾಸ್ತಿ. ಸೊ ಹಾಗಾಗಿ ನಾನು ಯಾವುದೇ ರೀತಿ ಕ್ರೀಮ್ಸ್ ಆಗಲಿ ಅದೆಲ್ಲ ರಿವ್ಯೂ ಮಾಡೋಕ್ಕೋಗಲ್ಲ. ಅದಾದ ನಂತರ ನಾನು ಮೇಲ್ಗಡೆ ಬಂದೆ, ಅಂದರೆ ಟೆರೆಸ್ ಮೇಲೆ ಒಂದು ರೂಮ್ ಕಟ್ಟಿದ್ದೀವಿ. ಸೊ ಅಲ್ಲಿ ಬಂದೆ, ಅದನ್ನು ನಾವು ಎಕ್ಸ್ಟ್ರಾ ಒಂದು ರೂಮ್ ಥರ ಯೂಸ್ ಮಾಡ್ಕೋತಿದ್ದೀವಿ. ಅಲ್ಲಿ ವಾಷಿಂಗ್ ಮಿಷಿನೆಲ್ಲ ಇಟ್ಟಿರೋದು, ಲೈಕ್ ಲಾಂಡ್ರಿ ರೂಮ್ ಥರ. ಅಲ್ಲೊಂದು ಅಟ್ಯಾಚ್ ಬಾತ್ರೂಮ್ ಮತ್ತು ಟಾಯ್ಲೆಟ್ ಇದೆ, ಇಂಡಿಯನ್ ಟಾಯ್ಲೆಟು. ಸೊ ಹಾಗೆ ವಾಷಿಂಗ್ ಮಿಷಿನಿಗೆ ಬಟ್ಟೆ ಎಲ್ಲ ಹಾಕಬೇಕಿತ್ತಲ್ಲ, ಹಾಗೆ ಬಂದ್ವಿ. ಸೊ ಮೇಲೆ ಬಂದುಬಿಟ್ಟು ಎಲ್ಲ ಕ್ಲೀನ್ ಮಾಡಿದ್ವಿ ರೂಮು, because ಮಾಮ ತೀರ್ಕೊಂಡಾಗ ಅವರು ಈ ರೂಮ್ನ ಯೂಸ್ ಮಾಡ್ತಾಯಿದ್ರು. ಸೊ ಅದಾದಮೇಲೆ ಜಸ್ಟ್ ಹಾಗೆ ಕ್ಲೀನ್ ಮಾಡಿ ಬಿಟ್ಬಿಟ್ಟಿದ್ವಿ ಈ ರೂಮ್ನ, ಇವಾಗ ಯಾರೂ ಯೂಸ್ ಮಾಡ್ತಿಲ್ಲ. ಸೊ ಒಂದ್ಸರಿ ಎಲ್ಲ ನೀಟಾಗಿ ಕ್ಲೀನಾಗಿ ಕಸ ಎಲ್ಲ ಗುಡಿಸ್ಬಿಟ್ಟು ಒರೆಸಿ ಹೋಗೋಣ ಅಂತ ಮೇಲೆ ನಾನು ಮತ್ತು ವಿದ್ಯಾ ಬಂದು ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಅದಾದ ನಂತರ ನಾನು ಮತ್ತು ವಿದ್ಯಾ ಸೇರಿಕೊಂಡು ವಾಷಿಂಗ್ ಮಿಷಿನಿಗೆ ಹಾಕಿರೋ ಬಟ್ಟೆಗಳನ್ನ ಬಿಟ್ಟು ಮತ್ತು ಹ್ಯಾಂಡ್ ವಾಶ್ ಮಾಡೋ ಅಂಥ ಬಟ್ಟೆಗಳನ್ನೆಲ್ಲ ತೊಳೆದು ಎಲ್ಲ ಒಣಗಾಕಿ ಕೆಳಗೆ ಬರೋ ಅಷ್ಟರೊಳಗೆ ಮಧ್ಯಾಹ್ನ 1, 1:30 ಆಗೋಗಿತ್ತು. ಬಿಸಿಲು ಬೇರೆ ಗೊತ್ತಾಗ್ತಿರುತ್ತೆ ನಿಮಗೆ ಎಷ್ಟೊಂದು ಬಿಸಿಲಿದೆ ಇವಾಗ ಅಂತ. ಸೊ ಅದಾದಮೇಲೆ ಕೆಳಗೆ ಬಂದು ನಾನು ಇಷ್ಟನಿಗೆ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ನಾನು ಫ್ರೆಶ್ ಅಪ್ ಆಗೋಷ್ಟ್ರೊಳಗೆ 2, 2:30 ಏನೋ ಆಗೋಗಿತ್ತು ಮಧ್ಯಾಹ್ನ.
ಗಿಡ ಇಲ್ಲಿಂದ ಚಾಟ್ ಮಾಡು. ಆ ಕಡೆ.
ಅದು ಮಧ್ಯದಲ್ಲಿ ಸ್ವಲ್ಪ ಎಲೆ ಹೋಗೈತಲ್ಲ, ಯಾರೋ ಕಿತ್ತಿದ್ದಾರೆ ಅನಿಸ್ತೈತೆ ನನಗೆ.
ಅಲ್ಲೇ ಕೀಳ್ತಾವ ಮಧ್ಯ.
ಮಧ್ಯದಲ್ಲಿ ಮತ್ತೆ ಸುಮ್ಮನೆ ಹೆಂಗೆ ಹೋಗುತ್ತೆ? ಮೇಲ್ಗಡೆ ಚಿಗುರೈತಿ, ಕೆಳಗಡೆ ಚಿಗುರೈತಿ, ಮಧ್ಯದಲ್ಲಿ ಹೋಗೈತಲ್ಲ. ಯಾರೋ ಕಿತ್ತಿರ್ತಾರೆ ನಾವಿಲ್ಲದೆ ಇರೋ ಟೈಮಲ್ಲಿ.
ಇದು? ಹಾ? ಅಬು ಶನಾ. ಸರಿ, ಅದು ಬೇಡ, ಅದನ್ನ ಏನೇನೋ ಒತ್ತು ಬೇಡ ನೀನು.
ಈ ಕಡೆ ತಿರುಗ್ಸಮ್ಮ.
ಇಲ್ಲಿ ಸರಿ.
ಈ ಕಡೆ ತಿರುಗ್ಸು.
ಇರೋ ಇರೋ ಇರೋ, ಆ ಕವರ್ ಬರ್ಬೇಕು.
ಇಲ್ಲಿ.
ಕತ್ತು ತೆಗಿ. ಹೆಂಗಪ್ಪ?
ಈ ಕಡೆ.
ಈಗ ಬಿಸಿನೀರು, ಬಿಸಿನಿ ಅಬ್ಬು, ಬಿಸಿನಿ ಅಬ್ಬು, ಬಿಸಿ ಅಬ್ಬು, ಬಿಸಿ ಅಬ್ಬು. ಬಿಸಿ ಅಬ್ಬು ಬರುತ್ತಪ್ಪ ಅದು. ಹಾ, ರೊಟ್ಟಿನಾ?
ಬರ್ಬೇಕಾ?
ಅನ್ನ ಮಾಡ್ಲಿಲ್ಲ, ಬೇಕಿತ್ತಾ?
ಸ್ವಲ್ಪ ಪರವಾಗಿಲ್ಲ, ಬಟ್ ಗ್ರ್ಯಾಂಡ್ ಅಲ್ಲ. ಅಯ್ಯೋ, ಬಟ್ ಹಬ್ಬದಲ್ಲಿ ಚೆನ್ನಾಗಿರುತ್ತೆ.
ಚೆನ್ನಾಗಿತ್ತು, ಸೂಪರ್ ಆಗೈತೆ. ಮತ್ತೆ ಇವೆಲ್ಲ ಮನೆಗಳು ಇದಕ್ಕ ಬಿಸಿಲಿಗೆ ಅದಕ್ಕೆ ಡಾರ್ಕ್ನೆಸ್ ಬರ್ತಾವ.
ಶೇಡ್ ಆಗ್ಬಿಡ್ತಾವ ಬೇಗ ಅವು. ದಿನ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ.
ಸೊ ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಬರೋಷ್ಟ್ರೊಳಗಡೆ ನಮ್ಮ ಅಕ್ಕ ಬಂದಿದ್ಲು. ಇವರು ನಮ್ಮ ಮೂರನೇ ಮಾವ ಇದ್ದಾರಲ್ಲ, ಅವ್ರ ಹೆಂಡ್ತಿ, ಅಂದರೆ ವಿದ್ಯಾವಂಶಿ ಇದ್ದಾರಲ್ಲ, ಸೊ ಅವ್ರ ಅಮ್ಮ. ನಾವು ಮಾವನ ಹೆಂಡ್ತಿಗೆ ಅತ್ತೆ ಅಂತ ಕರೆಯೋದೇ ಇಲ್ಲ. ಶ್ರುತಿಗೂ ಅಷ್ಟೇ ಶ್ರುತಿ ಅಂತಲೇ ಕರಿತೀನಿ. ಅಂದರೆ ಅವಳು ನಮ್ಮ ಏಜು, ಇವ್ರು ಬಂದ್ಬಿಟ್ಟು ನನಗಿಂತ ಸ್ವಲ್ಪ ದೊಡ್ಡವರಲ್ವ, ಹಾಗಾಗಿ ಅಕ್ಕ ಅಂತಲೇ ಮುಂಚೆಯಿಂದನೂ ಅಕ್ಕ ಅಂತಲೇ ಕರೆಯೋದು. ನಾವು ಯಾವಾಗೂ ಅತ್ತೆ ಅಂತ ಕರೆದೇ ಇಲ್ಲ. ಹೋಗೇ ಬಾರೆ ಅಂತ ಮಾತಾಡಿಕೊಂಡು ಅಕ್ಕ ಅಂತಲೇ ಕರಿತೀವಿ. ಸೊ ಅವರು ನಾನು ಸೇರಿಕೊಂಡು ರೊಟ್ಟಿ ಮಾಡ್ತಾಯಿದ್ವಿ. ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟ್ರೊಳಗೆ ಅವ್ರು ಬಂದು ಆಲ್ರೆಡಿ ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಹಾಗಲಕಾಯಿ ಪಲ್ಯ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಹಾಗೆ ಬೇಯಿಸಿ ಚಟ್ನಿ ಅಂತ ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಕಾಯಿ ಎಲ್ಲ ಹಾಕಿ ಮಾಡ್ತೀವಿ. ಸೊ ಅದಕ್ಕೂ ಕೂಡ ಇಂಗ್ರೀಡಿಯೆಂಟ್ಸ್ ಏನು ಬೇಯಿಸ್ಕೋಬೇಕು ಅದೆಲ್ಲ ಬೇಯಿಸಿ ರೆಡಿ ಮಾಡಿಟ್ಟಿದ್ದೆ. ಅವ್ರು ಬಂದಿದ್ದ ತಕ್ಷಣ ಸ್ಟಾರ್ಟ್ ಮಾಡಿಕೊಂಡ್ರು.
ನಿಮ್ಮಮ್ಮ ರೊಟ್ಟಿ ಬಡಿಯೋದು ಸ್ಪೀಡ್. ತುಪ್ಪ ಹಾಕಿ ರೊಟ್ಟಿ ಸ್ವಲ್ಪ ಕೊಡ್ಲಾ?
ಕೈಯಲ್ಲಿ ಬಿಡು.
ತಿಂತೀಯಾ? ಸಾಕ್ ಬಿಡು, ಸಾಕು. ತುಪ್ಪ ಕೊಡಂಗೆ. ತುಪ್ಪನಪ್ಪ, ತುಪ್ಪ ಹಾಕೊಡ್ಲಾ? ಶ್ರುತಿಯರ್ ಬರ್ತಾರಂತ ಮಂಗಳವಾರ. ಹೌದಾ? ಟಂಟಣ ರೊಟ್ಟಿ ಇಲ್ಲಿ ಪಾಪ, ರೊಟ್ಟಿ ರೊಟ್ಟಿ.
ಯಾರು ಬಿಟ್ಟಿದ್ದು? ಯಾರು ಬಿಟ್ಟಿದ್ದು? ನೀನೇ.
ಅಮ್ಮಮ್ಮ ಇಲ್ಲಿ ಮಕ ತೊಳಿತೈತೆ. ಬಾಳೆಹಣ್ಣು, ಜೇನುತುಪ್ಪ.
ಎಷ್ಟು ಚೆನ್ನಾಗಿ ಉಡ್ತಿತ್ತು. ಓ ತಿನ್ನವ. ಓಯ್, ತಿನ್ಬೇಕು ಡುಕುಡುಕು ಹೇಳಿದೆ ಹಿಂಗ್ ಕಚ್ಚು, ಹಿಂಗೆ ಹಿಂಗ್ ಕಚ್ಚು.
ಆಕಿ ಒಂಚೂರು ಚಟ್ನಿ ಸ್ವಲ್ಪ.
ಸಾವಿರ ಗೊತ್ತಿಲ್ದಂಗೆ ಮತ್ತೆ ಬಿದ್ದಾಗ್ಬಿಡ್ತೀನಿ. ತಿನ್ಬೇಕು ಡುಕುಡುಕು ಬಂದು ಅರ್ಥ ಮಾಡ್ತಾನೆ ಇಲ್ಲ.
ಸೊ ಅದಾದಮೇಲೆ ಊಟ ಎಲ್ಲ ಮಾಡಿಕೊಂಡು ಆಲ್ಮೋಸ್ಟ್ ಒಂದು 4 ಗಂಟೆನೇ ಆಗೋಗಿತ್ತು ನಾವು ಊಟ ಮಾಡೋ ಅಷ್ಟರಲ್ಲಿ. ಸೊ ಅದಾದಮೇಲೆ ನಾವು ಒಂದು 5:30 ಅಷ್ಟೊತ್ತಿಗೆ ಒಂದು ಮಸಾಲ ಟೀ ಮಾಡೋಣ ಅಂತ ಹೇಳಿ ನಾನೇ ಬಂದೆ. ಸೊ ಮಸಾಲ ಟೀನ ನಾನು ಈ ಥರ ಜೀರಿಗೆ, ಕೊತ್ತಂಬರಿ ಕಾಳು ಮತ್ತು ಏಲಕ್ಕಿ, ಹಾಗೆ ಒಂದೇ ಒಂದು ಪೀಸು ಚಕ್ಕೆ ಮತ್ತು ಇನ್ನೂ ನೀವು ಲವಂಗ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಲವಂಗನ ಸ್ಕಿಪ್ ಮಾಡಿದ್ದೆ. ಸೊ ಇದಿಷ್ಟನ್ನು ಹಾಕಿ ಫಸ್ಟು ಒಂದು ಸ್ವಲ್ಪ ಹಾಲನ್ನ ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ಇದನ್ನೆಲ್ಲ ಹಾಕಿಬಿಟ್ಟು, ಅಂದರೆ ಈಗ ಹೇಳಿದ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕ್ಬಿಟ್ಟು ಒಂದು 2 ಕುದಿ ಬರೋಷ್ಟು ಕುದಿಸ್ಕೊಂಡ್ರೆ ಸಾಕು. ಇದು ಘಮ ಗೊತ್ತಾಗುತ್ತೆ, ಫ್ಲೇವರ್ ಬಿಟ್ಕೊಳ್ಳುತ್ತಲ್ಲ, ಸೊ ಘಮ ಗೊತ್ತಾಗುತ್ತೆ, ಮಸಾಲೆ ಘಮ. ಸೊ ಅದಾಗಿದ ನಂತರ ಒಂದು ನನಗೆ ಎಷ್ಟು ಬೇಕೋ ಅಷ್ಟು ಟೀ ಪುಡಿನ ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ಕಣ್ಣನ್ ದೇವನ್ ಟೀ ಪುಡಿನ ನಾನು ಯೂಸ್ ಮಾಡೋದು. ಸೊ ತುಂಬ ಚೆನ್ನಾಗಿ ಬರುತ್ತೆ ಅದು. ಟೀ ಪುಡಿ ಹಾಕಿ ಅದನ್ನು ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು. ಅದು ಬಬಲ್ಸ್ ಬಂದಿದ ತಕ್ಷಣ ತೆಗೆದ್ರೆ ಸಾಕು. ಅದಾದ ನಂತರ ನಾನಿಲ್ಲಿ ಶುಗರ್ನ ಆ್ಯಡ್ ಮಾಡಿಲ್ಲ, ಬದಲಿಗೆ ಆರ್ಗ್ಯಾನಿಕ್ ಬೆಲ್ಲದ ಪುಡಿನ ತೊಗೊಂಡಿದ್ದೆ. ಸೊ ಬೆಲ್ಲದ ಪುಡಿನ ಒಂದು ಲೋಟದಲ್ಲಿ ಹಾಕಿಬಿಟ್ಟು ಒಂದು ಸ್ವಲ್ಪ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಹಾಫ್ ಗ್ಲಾಸಷ್ಟು ಹಾಲನ್ನ ಅದಕ್ಕೆ ಹಾಕಿಬಿಟ್ಟು ಅದನ್ನು ಕ್ರಷ್ ಮಾಡ್ಕೊಳ್ಬೇಕು. ಕ್ರಷ್ ಮಾಡ್ಕೊಬೇಕಂದ್ರೆ ಬೆಲ್ಲ ಮತ್ತು ಹಾಲು ನೀಟಾಗಿ ಮಿಕ್ಸಪ್ ಆದರೆ ನಾವು ನೆಕ್ಸ್ಟು ಟೀ ಕುದಿಸಿರೋದನ್ನ ಬೆರೆಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಅದಾದ ನಂತರ ನಾನು ಟೀ ಎಲ್ಲ ಕುದ್ದಿತ್ತಲ್ವ, ಸೊ ಅದಾದ ನಂತರ ನಾನು ಫಿಲ್ಟರ್ ಮಾಡಿಕೊಂಡೆ ಟೀನ. ತುಂಬ ಚೆನ್ನಾಗಿರುತ್ತೆ. ಸೊ ಟೀ ಲವರ್ಸ್ ಯಾರಾದರೂ ಇದ್ದರೆ ಈ ರೀತಿ ಒಂದ್ಸರಿ ಡೆಫಿನೆಟ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಮಸಾಲ ಟೀ. ಮಸಾಲ ಟೀ ಅನ್ನೋದಕ್ಕಿಂತನೂ ಅದೇನೋ ಒಂಥರ ಫ್ಲೇವರ್ ಕೊಟ್ಟಿರುತ್ತೆ. ಕುಡಿಯೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಆ ಅರೋಮಾ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನನಗೆ ಯೂಶ್ವಲಾಗಿ ಯಾವಾಗಾದರೂ ಒಂದೊಂದು ಸರಿ ಈ ಥರ ಕ್ರೇವಿಂಗ್ಸ್ ಬರುತ್ತೆ ಮಸಾಲ ಟೀ ಕುಡಿಬೇಕು ಅಂತ ಹೇಳಿ. ಆಲ್ಮೋಸ್ಟ್ ನಾನು ಸ್ವಲ್ಪ ಟೀನ ಇಷ್ಟಪಡ್ತೀನಿ ಕಾಫಿಗಿಂತನೂ. ಬಟ್ ಔಟ್ಸೈಡ್ ಎಲ್ಲಾದರೂ ಹೋದರೆ ಕಾಫಿನ ಪ್ರಿಫರ್ ಮಾಡ್ತೀವಿ. ಮನೇಲಾದರೆ ಈ ರೀತಿಯಾಗಿ ಏಲಕ್ಕಿ ಅದೆಲ್ಲ ಹಾಕ್ಕೊಂಡು ಮಸಾಲ ಟೀ ಕುಡಿಯೋದೇ ನಮಗೂ ತುಂಬ ಇಷ್ಟ. ಎಸ್ಪೆಷಲಿ ಇದು ಚಳಿಗಾಲ ಮತ್ತು ಮಳೆಗಾಲದಲ್ಲಂತೂ ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ ಕೂಡ. ಸೊ ಡೆಫಿನೆಟಾಗಿ ನೀವು ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ನಮಸ್ಕಾರ.